ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ಅಧ್ಯಕ್ಷತೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆಹಾರ ಶುದ್ಧತೆಯ ಕಾರ್ಯಾಗಾರ ನಡೆಯಿತು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ಅಧ್ಯಕ್ಷತೆಯಲ್ಲಿ ಕೌಶಲ್ಯ ಅಭಿವೃದ್ಧಿಶೀಲತೆ ಜೀವನೋಪಾಯ ಇಲಾಖೆ ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳಿಗೆ ಆಹಾರ ಶುದ್ಧತೆಯ ಕಾರ್ಯಾಗಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಪಟ್ಟಣದ ಎಲ್ಲಾ ಬೀದಿ ಬದಿಯ ವ್ಯಾಪಾರಸ್ಥರು ಶಾಸಕರಿಗೆ ತಮ್ಮ ಸಮಸ್ಯೆಗಳ ಬಗ್ಗೆ ತಿಳಿಸಿದರು. ಸಮಸ್ಯೆಗಳನ್ನು ಆಲಿಸಿದ ಶಾಸಕರು ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಎಲ್ಲಾ ರೀತಿಯ ಅನುಕೂಲವನ್ನ ಕಲ್ಪಿಸಲು ಕ್ರಮ ಕೈಗೊಳ್ಳುತ್ತೇವೆ, ಎಲ್ಲ ವ್ಯಾಪಾರಸ್ಥರು ಸಹಕಾರವೂ ಕೂಡ ಅಗತ್ಯವಾಗಿದೆ ಎಂದರು. ಈ ಸಮಯದಲ್ಲಿ ಪುರಸಭೆಯ ಅಧಿಕಾರಿಗಳು, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರು, ಬೀದಿ ಬದಿ ವ್ಯಾಪಾರಸ್ಥರು ಪಾಲ್ಗೊಂಡಿದ್ದರು. Bureau report Veeranna Hadapad, Prajapower TV, Lakshmeshwar.
2,000 ರೂಪಾಯಿ ಕಡಿಮೆ ಮಾಡ್ಬೋದು. ನೀಟಾಗಿ ಮಾತಾಡಿ, ಚೆನ್ನಾಗಿರುವಂಥದ್ದು ಯಾರು ಜವಾಬ್ದಾರಿ ತಗೊಂಡು ನಾವು ಪ್ರತಿ 3 ತಿಂಗಳಿಗೋ 4 ತಿಂಗಳಿಗೋ ಎಷ್ಟು ನಿಮ್ ದುಡ್ಡು ಕಲೆಕ್ಷನ್ ಆಗುತ್ತೋ ಅಷ್ಟಷ್ಟು ಜನರಿಗೆ ಕೊಟ್ಕೊಂಡು ಹೋಗುವುದು ಉತ್ತಮ. ಎರಡನೇದು, ನೀವು ಎಲ್ಲೇ ಎಟ್ ಎ ಟೈಮ್ ನೀವು ಕೊಡ್ರಿ ಅಂತಂದ್ರೆ ಆಗುದಿಲ್ಲ ನಮ್ಮ ಅನಿಸಿಕೆ. ಅದನ್ನ ಅಷ್ಟು ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಒಂದು ನೀವು ಕೇಳ್ಕೊಂಡು 12,000, 12,000 ಅನ್ನಕತ್ತಾರ. ಭಾಳ ಅಂದ್ರೆ ಒಂದು 2,000 ರೂಪಾಯಿ ಕಡಿಮೆ ಮಾಡ್ಬೋದು. 50-100 ಗಾಡಿ ತಗೋತೀವಿ ಅಂದ್ರೆ ಹೆಚ್ಚು ಕಡಿಮೆ ನಮಗೆ 12,000 ಇಟ್ಕೊಂಡ್ರೆ 100ಕ್ಕಂದ್ರೆ 10 ಲಕ್ಷ ಆಗ್ತದೆ 300 ಗಾಡಿ.
10 ಲಕ್ಷ.
ರೂಪಾಯಿ ಸರ್.